ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಿಜೆಪಿ ಪಕ್ಷದ ಒಬ್ಬ ನಾಲಾಯಕ್ ಮಾಜಿ ಸಚಿವ ಹಾಗೂ MLC OT Ravi ಈತ ತಾವು ಮಾಡಿದ್ದಾರೆ. ಇನ್ನೇನು ಈಗ ಹೋರಾಟದ ಪ್ರತಿಭಟನೆ ಪ್ರಾರಂಭ ಆಗ್ತದೆ. ಎಲ್ಲರೂ
या ठिकाणी आमच्या ग्रामीण विकास मंत्री लक्ष्मी अक्का हेब्बाळकर यांच्या विरोधात या ठिकाणी हा मोर्चा निघाला आहे. त्या मोर्चासाठी संपूर्ण महिला वर्ग निषेध करण्यासाठी जिल्हा अधिकाऱ्यांना निवेदन देत आहे. ते सर्वांनी शांततेने जाऊन या ठिकाणी आपला
ಧಿಕ್ಕಾರ ಬೇಕೇ ಬೇಕು. इडली सांबर अच्छा है, इडली सांबर अच्छा है. ನಾಲಾಯಕ್ ರವಿಗೆ, ನಾಲಾಯಕ್ ರವಿಗೆ.
ಬರಬೇಕು. ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ಪ್ರಾರಂಭ ಆಗ್ತದೆ. ಹೆಣ್ಮಕ್ಕಳಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ನಾನಾ ಕೋಟಿ ರವಿಗೆ.
ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ಒಟ್ಟ ಯಾರು ಬ್ಯಾನರ್ ಬಂದಿಲ್ಲ ಬರ್ರಿ, ಎಲ್ಲಾರು ಹಿಂದೆ ಬರ್ರಿ.
ಬೇಕೇ ಬೇಕು, ಬೇಕೇ ಬೇಕು. इडली सांबर अच्छा है, इडली सांबर अच्छा है, इडली सांबर अच्छा है. ಕುಡಕ್ ರವಿಗೆ, ಕುಡಕ್ ರವಿಗೆ. ಎಲ್ಲರೂ ಹಿಂದೆ ಬಂದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಮುಂದೆ ಬರಬೇಕು.
ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.